Hello, welcome back to Youtube channel Shree with Pavani. ಇವತ್ತು ನಾನು 4 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
ವಿಷಯ ಏನಂದ್ರೆ, ಶ್ರೀ ಅವ್ರ ಮನೇಲಿ ಇಲ್ದೇ ಇದ್ದಾಗ ಸಿಕ್ಕಾಪಟ್ಟೆ ಸೀತಾಫಲಗಳು ತಿಂದಿದ್ದೀನಿ. ಅವ್ರು ಬಂದ್ಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಮೋಸಗಾರರಲ್ಲಿ, ಒಂದ್ ಸ್ವಲ್ಪ ಕೂಡ ಕೊಡ್ದಿರ ಇಬ್ರು. ಇಲ್ಲಿ ತಿಪ್ಪೆ ಒಂದ್ ಹಾಕೊಂಡಿದ್ದಾರೆ, ಈ ತಿಪ್ಪೆ ಒಂದ್ ಹಾಕೊಂಡ್ ತಿನ್ನಕ್ಕಂತಾರು, ಕೊಡ್ತಾ ಇಲ್ಲ ಸ್ವಲ್ಪ ಕೂಡ. ತಿನ್ಬಾರ್ದು ತಿನ್ಬಾರ್ದು ಅಂತ ಸುಮ್ನೆ ನಾಟಕ ಮಾಡ್ತಾ ಇದ್ದಾರೆ.
ಇದು ಮಾಡ್ದೆ ಕತ್ತಿ.
ಯಾರು ಹೇಳಿದ್ದು ನಾನು ತಿನ್ಬಾರ್ದು ಅಂತ? ಚಿನ್ನಿ ನನಗಮ್ಮ, ನನಗೆ
ಇಲ್ಲ.
ಕೊಡು ಚಿನ್ನಿ. ಅಪ್ಪಾಜಿ ಕೊಡ್ತಾ ಇಲ್ಲ ನಂಗೆ. ಹಿಂಗೆಲ್ಲ ಕೊಡ್ದಿರ ತಿಂದ್ರೆ ನೋಡು ಹೊಟ್ಟೆ ನೋವು ಬರ್ತೈತ್ ನೋಡು.
ಒಂಥರ ಮೀನ್ ತಿನ್ನಂಗೆ ಒಂಥರ ಮುಳ್ಳೆಲ್ಲ ತಕೊ.
ಹಾ ಥೂ, ನಿನ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಾಗಿದೆಯಲ್ಲ ಅದಕ್ಕೆ.
ಅಲ್ಲ ಮತ್ತ್ ನೋಡು.
ಇದೇನಿದು ಮನೆಯಲ್ಲಪ್ಪ, ಥೂ, ಸ್ವಲ್ಪ ಕೂಡ ನೀಟ್ನೆಸ್ ಅನ್ನೋದೇ ಇಲ್ಲ ನೋಡು. ತಿನ್ನೋದ್ರಲ್ಲೂ ಹಿಂಗ್ ಮಾಡ್ತೀಯ.
ಯಪ್ಪ ಒಂದೇ.
ಏ ನನ್ ಮಗಳು ತಂದ್ಲ, ಇಲ್ಲಿ ನೋಡಿಲ್ಲಿ. ವಾವ್, ಬಚ್ಚಿ ತಿನ್ನೋಣ, ತಿನ್ಸು. ವಾವ್, ಅವ್ರಿಗೆ ಕೊಡ್ತೀಯೇನು? ಯಾರಿಗೆ ಕೊಡ್ತೀಯಮ್ಮ? ಯಾರಿಗೆ ಕೊಡ್ತೀವಿ?
ಸರಿ, ಅಮ್ಮ ಕೊಡ.
ಕೊಡ್ರಾ ಸ್ವಲ್ಪ
ಇಡಿ ಬಾ, ಇಡಿ ಬಾ, ಇಲ್ಲಿ ಇಡಿ ಬಾ.
ಕೊಡಮ್ಮ. ಆ ಮಾಡ್ಸು ಚಿನ್ನಿ,
ಅಮ್ಮ ಇಲ್ಲಿ ನೋಡಿ, ಇಲ್ಲಿ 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 ತಗೋ. ಇಡಿ ಬಾ.
ಚಿನ್ನಿ ಸ್ವಲ್ಪ ಆ ಮಾಡ್ಸು.
ಬೇಗ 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 ಬಾ.
ಅಯ್ಯೋ ಕೊಡಮ್ಮ, ಕೊಡ್ತೀಯಾ? ಕೊಡು ಚಿನ್ನಿ, ಕೊಡಮ್ಮ. ಏನಿದು ಚಿನ್ನಿ? ಏನ್ ಮದು? ಏನ್ ತಿಂತ ಇರೋದು? ಏ ಪುಟ, ಪುಟಾಣಿ, ಏನ್ ತಿಂತ ಇರೋದಮ್ಮ?
ಸೀತಾಫಲ.
ಹಾ ಹೇಳ. ಸೀತಾಫಲನಾ? ಯಾರು ಕೊಡ್ಸಿದ್ದು? ಅಪ್ಪಾಜಿ. ಇಲ್ಲಿ ಏನಾಗೈತಮ್ಮ ನಿನಗೆ?
ಆಗಿದೆ.
ಆಗತ್ತೇನು? ಎಲ್ ಬಿದ್ದಿ?
ಮನೆಗೆ.
ಪ್ಲೀಸ್ ಚಿನ್ನು, ಒಂದ್ ತಿಂದಿದ್ಯಲ್ಲ ಬಿಡು. ನಾನು ಅದೇ ಅನ್ಕೊಂಡಿದ್ದಿದ್ದು ಇವಾಗ ಇಷ್ಟೊತ್ತು, ಒಂದ್ ತಿನ್ಬಿಡ್ಲಿ ಬಿಡು, ಇನ್ನೊಂದ್ ಐತಲ್ಲ, ಕೊಡ್ದಿರಿದ್ರೆ ಹೋಗ್ಲಿ ಬಿಡು, ಹೋದ್ಮೇಲೆ ಕೆಲ್ಸಕ್ಕೆ ಹೋದ್ಮೇಲೆ ತಿನ್ಬೋದು ಅಂತ.
ಏನಂತ? ಖಾಲಿ
ಚಿನ್ನು ಪ್ಲೀಸ್.
ಮಾಡ್ತೀನಿ ಮಾಡ್ಲಿ ನೀನು. ಅಲ್ಲಿ
ವಿಡಿಯೋ ಆನೇ ಮಾಡಿಲ್ಲ ನೋಡು, ಹಂಗೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಕೊಡ, ಸಿಪ್ಪೆ ಕೊಡ್ಬೇಡ, ಹಣ್ಣು ಕೊಡು.
ಚೆನ್ನಾಗಿಲ್ಲ ಇದು.
ಈ ಥರ ಎಲ್ಲ ಮೋಸ ಮಾಡಿದ್ರೆ ಹೊಟ್ಟೆ ನೋವೇ ಬರುತ್ತೆ ನೋಡು. ಹೇಳ್ತೀನಿ, ಬೀಜ ತಿನ್ನು ಮಾಡು, ಬೀಜ ತಿನ್ಬ. ಏಯ್ ಪುಟ್ಟ, ಬಾಯಿ ಕೊಡ್ಬಾ, ಕೊಡ
ಅಮ್ಮ ಅಮ್ಮ ಕೊಡು, ಅಮ್ಮ ಕೊಡು, ಹೋಗು.
ಕೊಡ್ಮಾ ಅಮ್ಮ, ಕೊಡು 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 ಬಂಗಾರಿ. ಪುಟ್ಟ ಕೊಡ.
ಸಿಪ್ಪಿ ತಿನ್ನಲ್ಲ.
ನಂಗೆ ಕೊಡು.
ಆಲ್ಮೋಸ್ಟ್ ನಾನು ಒಂದ್ ವಾರ ಆಯ್ತಲ್ಲ ಚಿನ್ನ ವಿಡಿಯೋ ಮಾಡಿ, ಒಂದ್ ವಾರ ಆಯ್ತು ವಿಡಿಯೋ ಮಾಡಿ.
ಹೋಗಿ
ಯಾಕೆ ವಿಡಿಯೋ ಮಾಡಿಲ್ಲ ಅಂದ್ರೆ 2 ದಿನ ಹುಷಾರ್ ನನಗಿರ್ಲಿಲ್ಲ, 2 ದಿನ ನಮ್ಮ ಅತ್ತೆಯವ್ರು ಬಂದಿದ್ರು, ಅವ್ರಿಗೂ ಹುಷಾರಿರ್ಲಿಲ್ಲ.
ಬಿಲ್ದಾ
ಇನ್ನ 3 ದಿನ ನಮ್ಮ ಪಾಪುಗೆ ಹುಷಾರಿರ್ಲಿಲ್ಲ. ಪಾಪುಗೆ ಏನಾಗಿತ್ತು ಅಂದ್ರೆ, ಇಲ್ಲಿ ನೋಡಿ, ಇಷ್ಟು 3 ಹೊಲಿಗೆ ಹಾಕಿದ್ರು, ಬಿದ್ದೋಗಿದ್ದಾಳೆ.
ದೂರ ಇಟ್ಕೊ.
ಎಲ್ಲಿ ಬಿದ್ದಿ ಚಿನ್ನಿ ನೀನು? ಮನೆಗ ಬಿದ್ಯಾ? ಎಲ್ಲಿ ಮನೆಯಲ್ಲಿ?
ಅಲ್ಲಿ
ಎಲ್ಲಿ ಹಿಂದ್ಗಡೆ ಹಂಗ್ ಬಿದ್ಬಿಟ್ಯಾ? ಬೀಳ್ಬಾರ್ದು ಚಿನ್ನಿ ಹಂಗೆಲ್ಲ. ಹೆಂಗ್ ಮಾಡ್ಬೇಕಮ್ಮ ಪುಟ್ಟ? ನೋಡಿಲ್ಲಿ, ಎಲ್ ಬಿದ್ದಿ ನೀನು ಚಿನ್ನಿ?
ಹಿಂದೆ.
ಎಲ್ ಬಿದ್ದಿ ತೋರ್ಸು. ನಿನ್ಗೆ ಏನೇನ್ ಬರ್ತಾವಮ್ಮ? ABCD ಹೇಳು. ಹಾ ಹಾ ಹೇಳು, ಹೇಳಮ್ಮ,
ಜನವರಿ ಫೆಬ್ರವರಿ ಹೇಳ್ತೀನಿ. ಜನವರಿ ಫೆಬ್ರವರಿ ಹೇಳ್ತೀನಿ.
ಹೇಳು. ಕಾಯಿ ಕೊಡ್ತೀನಿ ಇನ್ನೊಂದು. ಜನವರಿ ಫೆಬ್ರವರಿ ಹೇಳು.
ಜನವರಿ.
ಹೇಳು ಹೇಳು ಪುಟ್ಟ, ಹಂಗೆಲ್ಲ ಮಾಡ್ಬಾರ್ದಮ್ಮ. ಹೇಳು ಹೇಳು.
ಜನವರಿ ಹೇಳು. ಹೇಳು, ಏನಂತ ಕೊಡ್ತೀನಿ ಹೇಳು.
ತಿನ್ನೋದು ಬಿಸಿ ಆಗ್ಬಿಟ್ಟಿದೆ ನೋಡಿ, ಹೆಂಗ್ ತಿಂತಿದ್ದಾಳ. ಹೆಂಗ ತಿನ್ನೋದು? ಏನಮ್ಮದು? ಏನದು? ಸೀತಾಫಲ. ಹೌದೇನು? ನನಗೆ ಸ್ವಲ್ಪ ಕೊಡ. ಕೊಟ್ಯಾ? ಕೊಡು.
ಖಾಲಿನ.
ಅಯ್ಯೋ, ಸಿಪ್ಪಿ ಐತೇನು? ಸರಿ, ನೀಟಾಗಿ ತಕ್ಕೊಂತೀನಿ. ಗಲೀಜ್ ಮಾಡೋದು ನೀನು, ಕಸ ಹೊಡಿಯೋದು ನಾನು. ನೀನು ಹೆಂಗ್ ತಿಂದಿದ್ಯಾ? ಮತ್ತೆ ತಿಂದು ತಿಂದು ಹಾಕ್ಬಿಟ್ಟು ಕಸ ಹೊಡಿ ಅಂದ್ರೆ ಹೆಂಗ?
ಏನೇ?
ನೀನೇ ಅಲ್ವಾ ತಿಂದಿದ್ದು, ನೀನೇ ಕ್ಲೀನ್ ಮಾಡೋದನ್ನೆಲ್ಲ. ನನ್ಗೇನಾದ್ರು ಸ್ವಲ್ಪ ಕೂಡ ಕೊಡ್ತೀನಿ. ಇನ್ನು ಜನವರಿ ಫೆಬ್ರವರಿ ಹೇಳು.
ಏನೇ?
ಸೀತಾಫಲ ತಿಂದೆ, ಇವಾಗ ಬಾಳೆಹಣ್ಣು ತಿಂತ ಇದೆಯಾ? ಅಲ್ಲಿ ಇನ್ನೂ ಒಂದೆರಡು ಆಪಲ್ ಇದಾವ, ಅದನ್ನು ತಿಂದ್ಬಿಡು ಹೋದ್ರಲ್ಲಿ. ಏನ ತಿಂದು ತಿಂದು ಹೆಂಗಾಗ್ತಿದ್ದೀರಾ? ಏ ಚಿನ್ನು, ಯಪ್ಪಾ ಮುಖ ನೋಡು, ಬಟ್ಟೆಗೆಲ್ಲ ಒರ್ಸ್ಕೊಂತ ಇದ್ದಾಳೆ ಚಿನ್ನು.
ಬಾ, ಕೈ ತಗೊಂಡ್ಬರ್ತೀನಿ ತಗೋ.
ಕೈ ತಕೊಂಬ ಹೋಗು, ಹೋಗಮ್ಮ, ಕೈ ತೊಳ್ಕೊಂಬ.
ಹೇಳು, ಅಮ್ಮ ಹೇಳು. ಅಮ್ಮ ಹೇಳ್ಬೇಕಪ್ಪ, ಲೈಟ್ ನೋಡ್ತೀನಿ ಅಂತ ಹೇಳು.
ಹೆಂಗ್ ತಿಂದಿಯೋ ಹಂಗೆ ಕ್ಲೀನ್ ಮಾಡಿ ಇಟ್ಬಿಡು ಅಷ್ಟೇ.
ಹೋಗ್ಲಿ, ಮರ ತಗೊಂಡ್ ತೊಚ್ಚಿ ತಗೊಂಡ್.
ಸ್ವಚ್ಛಗೆಲ್ಲ ನೀಟಾಗಿ ನೀನೇ ಕ್ಲೀನ್ ಮಾಡ್ಬಿಡು ಅಷ್ಟೇ. ಯಪ್ಪ, ಈ ಕಡೆ ಬಾ ಚಿನ್ನು, ಯಾಕೋ ವಿಡಿಯೋ ಒಂಥರ ಕಾಣಿಸ್ತೈತೆ ನಿನ್ಗೆ, ಫುಲ್ಲು ಮೇಕಪ್ ಬಂದ್ಬಿಡ್ತೈತೆ. ಇಲ್ಲಿ ಚೆನ್ನಾಗಿ ಬರ್ತೈತೆ. ಹೋಗ್ ಕ್ಲೀನಾಗಿ ಕಸ್ಬರ್ಗೆ ಇಟ್ಟಿನಿ, ತುಂಬಿಟ್ಟಿನಿ, ಹೊಡೆದು ತೆಗೆದ್ಬಿಟ್ಟು ಎಲ್ಲ ಡಸ್ಟ್ಬಿನ್ಗೆ ಹಾಕ್ಬಿಡು. Very good.
ತುಂಬಾ ಆಯ್ತು.
ತುಂಬಲ್ಲ, ನೀನ್ ತಿಂದಾಕಿದ್ದು ನೀನೇ ಕ್ಲೀನ್ ಮಾಡು, ನನಗೆ ಕೊಟ್ಟಿಯೇನ?
ಇನ್ನೇ ಅದೇ ತಗೊಂಬ, ಮರ ತಗೊಂಬರ್ತೀನಿ.
Very good, good boy.
ಮರ ತಗೋ ಹೋಗು. ಐತೆ ಮರ.
ಹೂವ ಹೂವ ಏನ್ ಬಂತು, ಏನ್ ಬಂತು? ಏನ್ ಮಾಡಕ್ಕಂತೈತಿ ಚಿನ್ನ? ಜನವರಿ ಫೆಬ್ರವರಿ ಹೇಳಮ್ಮ. ಹಾ ಹಾ.
ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಏನು ಹೇಳ್ತಾರೆ, ಕ್ರಾಫ್ಟ್ ಅಂತಾರೋ ಇಲ್ಲ ವೇಸ್ಟ್ ಐಟಮ್ಸ್ನ ಬಳಸ್ಕೊಂಡು ಒಂದು ಕ್ರಿಯೇಟಿವ್ ಆಗಿರೋ ಗೊಂಬೆಗಳನ್ನ ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೆ ನಾನು ಹೆಂಗೆ ಮಾಡೋದೇನು ಅಂತೇಳ್ಬಿಟ್ಟು, ಅದನ್ನು ಇವತ್ತು ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೂ. ಇದು ನೋಡಿ, ನಾನು ಮಿಶೋಯಿಂದ ತರಿಸ್ಕೋಬೇಕು ಅಂತ ಅಂದ್ಕೊಂಡೆ. ಇದನ್ನ ಯಾಕೆ ತರಿಸ್ಕೋಬೇಕು, ನಾವೇ ಮನೇಲಿ ಮಾಡಿದ್ರೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ, ಚೆನ್ನಾಗಿ ಬಂತು. shree ಅವರು ಸೂಪರಾಗಿದೆ ಅಂತ ಹೇಳಿದ್ರು. ನೋಡಿ, ಇದೊಂದು ಮಾಡಿದ್ದೀನಿ ಮನೇಲಿನೇ, ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಕ್ಚುಲಿ ಬಂದುಬಿಟ್ಟು ಇದೇನೆಂದರೆ ಆಯಿಲ್ದು ರೆಟ್ ಬರುತ್ತಲ್ವ, ಅದರಿಂದ ಯೂಸ್ ಮಾಡಿ ಮಾಡಿರೋದಿದು. ಆ್ಯಕ್ಚುಲಿ ಫಿನಿಶಿಂಗ್ ಸರಿಯಾಗಿ ಬರಲಿಲ್ಲ, ಆದರೂ ಟ್ರೈ ಮಾಡಿದ್ದೀನಿ. ಈ ರೌಂಡ್ ಮಾತ್ರ ತುಂಬ ಅಂದರೆ ತುಂಬ ಸಖತ್ತಾಗಿ ಬಂದಿತ್ತು. ನೆಕ್ಸ್ಟು ಈ ಗೊಂಬೆಗಳು ಮಾಡಿದ್ದೀನಿ. ಇದಿನ್ನೂ ಫಿನಿಶ್ ಮಾಡಿಲ್ಲ, ಆದರೂ ಈಗಲೇ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಡೋಲ್ ಹೊಡಿತಾ ಇರೋದು ನೋಡಿ, ಈ ರೀತಿ ಮಾಡಿದ್ದೀನಿ. ನನಗಿಷ್ಟ ಆಯಿತು ಏನಾದರೂ ಕ್ರಿಯೇಟಿವ್ ಆಗಿ ಮಾಡಬೇಕು ಅಂತ ಹೇಳ್ಬಿಟ್ಟು, ಸೊ ಹಂಗಾಗಿ ಇದನ್ನು ಮಾಡಿದ್ದೀನಿ. ಇವಕ್ಕಿನ್ನ ಕೈ ಕೊಡಬೇಕು, ಕೈಯೆಲ್ಲ ಕೊಟ್ಟಿದ್ದಾದಮೇಲೆ ತೋರಿಸ್ತೀನಿ ನಿಮಗೆ. ಆ್ಯಕ್ಚುಲಿ ಇದು ಬಂದುಬಿಟ್ಟು ಪೆನ್, ವೇಸ್ಟ್ ಪೆನ್, ಇದರಿಂದ ಮಾಡಿದ್ದೀನಿ ನೋಡಿ ಹಿಂಗೆ. ಇದೆಲ್ಲ ಫುಲ್ ಪೆನ್, ಇದು ಖಾಲಿಯಾಗಿರೋ ರೀಫಿಲ್. ಪೆನ್ನನ್ನು ಯೂಸ್ ಮಾಡಿಕೊಂಡು ಮತ್ತು ಒಂದು ಕಾಟನ್ ಬಾಕ್ಸನ್ನು ಯೂಸ್ ಮಾಡಿಕೊಂಡು ಮಾಡಿರೋ. ಮನೇಲಿ ಕೂತ್ಕೊಂಡು ಬೋರ್ ಆದಾಗ, ಏನು ಕೆಲಸ ಮಾಡೋಕ್ಕಿಲ್ಲ ಅಂದಾಗ ಈ ಥರದೊಂದು ಟ್ರೈ ಮಾಡ್ತಾ ಇರ್ತೀನಿ. ನನಗೆ ತುಂಬ ಇಷ್ಟ ಏನಾದರೂ ಕ್ರಿಯೇಟಿವ್ ಆಗಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇವನ್ನ ಮಾಡಿದ್ದೀನಿ. ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಟ್ ಇನ್ನೂ ಸರಿಯಾಗಿ ಫಿನಿಶಿಂಗ್ ಬಂದಿಲ್ಲ ಇದು. ರೀಫಿಲ್ಗೆಲ್ಲ ಕಲರ್ ವಾಟರ್ ಪೇಂಟ್ ಹಿಡಿಸ್ಲೇ ಇಲ್ಲ ಅದು. ಎಷ್ಟು ಹಚ್ಚಿದ್ರೂ ಈ ಥರ ವೈಟ್ ವೈಟಾಗೆ ಕಾಣಿಸ್ತಾ ಇತ್ತು. ಸೊ ಹಂಗೆ ಬಿಟ್ಬಿಟ್ಟೆ, ಹೋಗ್ಲಿ ಬಿಡು ಅಂತ. ನೋಡಿ, ಉಳ್ಕಿದ್ದು ಹೆಂಗಿದಾವೆ ಅವು, ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಮಾಡಿ ಭಾಳ ದಿನ ಆಗಿತ್ತಲ್ವ, ಹಾಗಾಗಿ ಸುಮ್ಮನೆ ಲೇಟಾಗಿ ಇವನ್ನೆಲ್ಲ ತೋರಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಕ್ಲಾರಿಟಿನೂ ಸರಿ ಇಲ್ಲ, ಯಾಕಂದರೆ ಹೊರಗಡೆ ಮಳೆ ಬಿದ್ದು ಮೋಡ ಎಲ್ಲ ಜಾಸ್ತಿ ಇದಾಗಿದೆ, ಮೋಡ ಆಗಿದೆ. ಸೊ ಹಂಗಾಗಿ ವಿಡಿಯೋ ಕ್ವಾಲಿಟಿನೂ ಸರಿಯಾಗಿ ಬರ್ತಾ ಇರಲಿಲ್ಲ. ಸೊ ಹಂಗಾಗಿ ವಿಡಿಯೋ ಮಾಡ್ತಾಯಿಲ್ಲ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್.